ಆರ್‌ಎಸ್‌ಎಸ್ ಸ್ಥಾಪನೆಯ ನೂರು ವರ್ಷಗಳ ಸಂಭ್ರಮದ ಅಂಗವಾಗಿ ಇಂದು ರೋಣೂರಿನಲ್ಲಿ ಹಿಂದೂ Samajotsava ಸಮಿತಿಯ ವತಿಯಿಂದ ಭವ್ಯ ಶೋಭಾಯಾತ್ರೆಯನ್ನ ಹಮ್ಮಿಕೊಳ್ಳಲಾಯಿತು. ರೋಣೂರಿನ ಪ್ರಮುಖ ರಸ್ತೆಗಳಲ್ಲಿ ಶಿಸ್ತಿನೊಂದಿಗೆ ಸಾಗಿದ ಶೋಭಾಯಾತ್ರೆ ಸಾರ್ವಜನಿಕರ ಗಮನವನ್ನ ಸೆಳೆಯಿತು. ದೇಶಭಕ್ತಿ, ಸಾಂಸ್ಕೃತಿಕ ಮೌಲ್ಯಗಳು ಹಾಗೂ ಸಮಾಜ ಸೇವೆಯ ಸಂದೇಶಗಳನ್ನು ಸಾರುವ ಘೋಷಣೆಗಳು ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ನೀಡಿದವು. ಈ ಶೋಭಾಯಾತ್ರೆಯ ವಿಶೇಷ ಆಕರ್ಷಣೆಯಾಗಿ ವಿಐಪಿ ಶಾಲೆಯ ಮಕ್ಕಳ ನೃತ್ಯ ಪ್ರದರ್ಶನ ಎಲ್ಲರ ಮನಸೂರೆಗೊಂಡಿತು. ಮಕ್ಕಳು ವಿವಿಧ ವೇಷಭೂಷಣಗಳನ್ನು ಧರಿಸಿ ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಪ್ರದರ್ಶಿಸುವ ಮೂಲಕ ರಾಷ್ಟ್ರಪ್ರೇಮದ ಸಂದೇಶವನ್ನ ಸಾರಿದರು. ಮಕ್ಕಳ ಕಲಾ ಪ್ರದರ್ಶನಕ್ಕೆ ಸಾರ್ವಜನಿಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ Ronuru ಚಂದ್ರಶೇಖರ್, ಡಾಕ್ಟರ್ ವೇಣುಗೋಪಾಲ್, ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಮಾಜಿ ಎಂಎಲ್ಸಿಗಳಾದ ವೈಎನ್ ನಾರಾಯಣಸ್ವಾಮಿ, ನಿಶಾ ಯೋಗೇಶ್ವರ್ ಸೇರಿದಂತೆ Munesh, Ronuru Giri, R P Anandappa, Nayan, R V Anil Kumar, Nishanth ಮುಂತಾದ ಗಣ್ಯರು ಭಾಗವಹಿಸಿದ್ದರು. ನೂರಾರು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಆರ್‌ಎಸ್‌ಎಸ್ ನೂರು ವರ್ಷಗಳ ಪಯಣ ಸಮಾಜದ ಒಗ್ಗಟ್ಟು ಮತ್ತು ರಾಷ್ಟ್ರ ನಿರ್ಮಾಣಕ್ಕೆ ನೀಡಿದ ಮಹತ್ವದ ಕೊಡುಗೆಯಾಗಿದೆ ಎಂದು ವಕ್ತಾರರು ಅಭಿಪ್ರಾಯಪಟ್ಟರು. ಒಟ್ಟಿನಲ್ಲಿ ರೋಣೂರಿನಲ್ಲಿ ನಡೆದ ಈ ಶೋಭಾಯಾತ್ರೆ ಶಾಂತಿ, ಶಿಸ್ತು ಹಾಗೂ ಸಂಭ್ರಮದ ವಾತಾವರಣದಲ್ಲಿ ಯಶಸ್ವಿಯಾಗಿ ನೆರವೇರಿತು.
ಧರ್ಮ, ಹಿಂದೂ ಧರ್ಮ ಯಾವ ರೀತಿಯಾಗಿ ನಮ್ಮ ದೇಶದಲ್ಲಿ ನೆಲೆ ಊರಿದೆ, ಅದನ್ನು ನಾವು ಗೌರವಪೂರ್ವಕವಾಗಿ ಈ ದಿನ ನಾವು ಅದನ್ನ ಅನುಭವಿಸ್ಬೇಕು, ಆ ಕಾರ್ಯಕ್ರಮಗಳನ್ನ ರೂಪಿಸ್ಕೋಬೇಕು. ದೇಶದಾದ್ಯಂತ ನಮ್ಮ ಸಂಸ್ಕೃತಿಯನ್ನ, ನಮ್ಮ ನಮ್ಮ ದೇಶದ ಇತಿಹಾಸ ಹೊಂದಿರತಕ್ಕಂಥ ರಾಮಾಯಣ ಮಹಾಭಾರತಗಳಂತಹ ಒಂದು ಮಹಾಕಾವ್ಯಗಳ ನಾನು ನುಡಿಯಂತೆ, ಭಗವದ್ಗೀತೆಯ ಮಾರ್ಗದರ್ಶನದಂತೆ ನಮ್ಮ ಧರ್ಮವನ್ನ ನಾವು ಕಾಪಾಡಿಕೊಂಡು ನಮ್ಮ ಸನಾತನ ಧರ್ಮವನ್ನ ನಾವು ಉಳಿಸ್ಕೊಳ್ಳೋದೇ ಈ ಒಂದು ಕಾರ್ಯಕ್ರಮಗಳ ರೂಪುರೇಷೆಗಳು ಯಾವ ರೀತಿಯಾಗಿರ್ಬೇಕಂತ ಇಡೀ ಭಾರತದಾದ್ಯಂತ ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈ ದಿನ ನಮ್ಮ ತಾಲೂಕಿನ ಆದ್ಯಂತ ಕಾರ್ಯಕ್ರಮಗಳು ನಡೀತಾ ಇವೆ. ಆ ಒಂದು ಸಮಯಗಳಲ್ಲಿ ನಾವೆಲ್ಲರೂ ಯಶಸ್ವಿಯಾಗಿ ಈ ಒಂದು ಭಾರತ ಮಾತೆಯನ್ನ ಪೂಜಿಸಿಕೊಂಡು ನಮ್ಮ ಧರ್ಮವನ್ನು ಉಳಿಸೋದಕ್ಕೆ ನಾವು ಕಾರ್ಯಪ್ರವೃತ್ತರಾಗಬೇಕು. ನಮ್ಮ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಆದ್ರಿಂದ ಈ ಕಾರ್ಯಕ್ರಮಗಳನ್ನ ನಾವು ಪ್ರತಿ ಗ್ರಾಮದಲ್ಲಿ, ಪ್ರತಿ ಊರಿನಲ್ಲಿ ನೆರವೇರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಈ ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಮುಗಿಸಿ ಮನೆ ಹೋದ್ವಿ, ಇಲ್ಲೇನೋ ತಿಂಡಿ ಕೊಟ್ರು, ಮನೆ ಹೋದ್ವಿ. ಇದಷ್ಟೇ ಅಲ್ಲ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಸಮಾಜದಲ್ಲಿ ಪರಿವರ್ತನೆ ಬರಬೇಕು, ನಮ್ಮಲ್ಲಿ ಪರಿವರ್ತನೆ ಆಗ್ಬೇಕು. ನಾವು ಯಾರು ಅನ್ನೋದು ಇವತ್ತು ನಮಗೆ ಗೊತ್ತಾಗ್ಬೇಕು. ಸಾವಿರಾರು ವರ್ಷಗಳ ಇತಿಹಾಸ ಇರುವ ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜ. ಯಾರು ಹಿಂದೂ ಅಂತ ಹೇಳಿದ್ರೆ ಹಿಂದೆ ಇರಬೇಕು ಅಂತ. ಹಿಂದೂ ಅಂದ್ರೆ ಯಾರು ಅಂದ್ರೆ ಹಿಂದೆ ಹಿಂದೆ ಹೋಗೋದು ಅಂತ. ಇದು ಆ ಕಾಲದಿಂದನೂ ಕೂಡ ನಮಗೆ ಸಹಜವಾಗಿ ಕಲ್ಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಹಿಂದೂ ಅಂದ್ರೆ ಯಾರು ಅಂದ್ರೆ ಹಿಂದೆ ಇರಬೇಕು ಅಂತ. ಹಿಂದೆ ಹಿಂದೂ ಯಾವಾಗಿದ್ರು ಮುಂದೆನೆ ಬರಬೇಕು ಅನ್ನುವಂಥದ್ದು. ಅನೇಕ ವರ್ಷಗಳ ಕಾಲ ಈ ಭಾರತವನ್ನ ಎರಡು ಭಾಗ ಮಾಡಿದ್ರು. ಉತ್ತರ ಭಾಗವನ್ನ ಆರ್ಯರು, ದಕ್ಷಿಣದವನ್ನ ದ್ರಾವಿಡರು ಅಂತ ಮಾಡಿದ್ರು. ಅಂದ್ರೆ ಈ ದೇಶವನ್ನ ಒಂದಾಗಿ ನೋಡ್ಲಿಕ್ಕೆ ಇಷ್ಟಪಡ್ಲಿಲ್ಲ ತುಂಬಾ ಜನಕ್ಕೆ. ಈ ದೇಶ ಒಟ್ಟಿಗೆ ಇರಬೇಕು ಅನ್ನೋ ಆಸೆ ಆಕಾಂಕ್ಷೆನೇ ಇರಲಿಲ್ಲ. ಈ ದೇಶವನ್ನ ಯಾವುದೇ ಯಾವುದೋ ಒಂದು ರೀತಿಯಲ್ಲಿ ತುಂಡು ಮಾಡಿ ಮಾಡಿ ಅದನ್ನ ಪ್ರತ್ಯೇಕ ಮಾಡಬೇಕು ಅನ್ನೋ ಯೋಚನೆಯಲ್ಲೇ ಈ ದೇಶವನ್ನ ಮಾಡ್ಕೊಂಡ್ಬಂದ್ರು. ಆರ್ಯರು ಬೇರೆ, ದ್ರಾವಿಡರು ಬೇರೆ, ಈ ರೀತಿ ಪ್ರತ್ಯೇಕವಾದಂತಹ ವಿಚಾರಗಳನ್ನ ತಗೊಂಡ್ಬಂದ್ರು.
ಅವ್ರಿಗೆ ಎಲ್ಲ ಒಂದು ದೊಡ್ಡ ಸಭೆಯಲ್ಲಿ ಅನ್ಯಾಯ ಆಗ್ತಾ ಇತ್ತು. ದೊಡ್ಡ ಸಭೆಯಲ್ಲಿ ಎಲ್ಲಾರ ಮುಂದೆ ಅನ್ಯಾಯ ಆಗ್ತಾ ಇರ್ಬೇಕಾದ ಹಾಗೆ ಇದೆ. ಅವತ್ತು ಆ ಅನ್ಯಾಯ ತಡೆದಿದ್ರೆ ಮಹಾಭಾರತನೇ ಆಗ್ತಾ ಇರ್ಲಿಲ್ಲ ಅಲ್ವಾ? ಇವತ್ತಿಗೂ ಅದೇ, ನಮ್ ಸುತ್ತ ಮುತ್ತ ಅನ್ಯಾಯ ನಡೀತಾನೆ ಇರುತ್ತೆ, ಶೋಷಣೆ ನಡೀತಾನೆ ಇರುತ್ತೆ. ಹೆಣ್ಮಗಳು ಆಗಿ ಒಬ್ಳು ಆಚೆ ಹೋಗಿ ಕೆಲ್ಸ ಮಾಡ್ಬೇಕು ಅಂದ್ರೆ ಅವಳ ಮನೆ ಬಾಗ್ಲಿಂದ ಆಚೆ ಹೆಜ್ಜೆ ಇಟ್ರೆ ನೂರು ಪ್ರಶ್ನೆಗಳು, ಯಾಕೆ, ಹೇಗೆ, ಯಾವಾಗ, ಏನು, ಎತ್ತ, ಬೇಕಾ? ಮತ್ತೆ ನಾವ್ ಎಲ್ಲಿ ಬೆಳೆಸ್ತಾ ಇದ್ದೀವಿ? ನಾವು ದ್ರೌಪದಿ, ಮಹಾಭಾರತ, ರಾಮಾಯಣ, ಸೀತೆ ತಾಯಿ ಎಲ್ಲ ಕತೆಗಳು ನಿಮ್ಗೆ ತಿಳಿದಿದೆ ಅಲ್ವಾ? ತಿಳಿದ್ಯೋ ಇಲ್ವೋ? ಏನಾಗುತ್ತೆ ಗೊತ್ತಾ? ದ್ರೌಪದಿ ಸಭೆಯಲ್ಲಿ ನಿಂತಿರ್ತಾಳೆ, ಅವಳು ಬೇಡ್ಕೊಂತಾಳೆ, ನೀವು ಎಲ್ಲಾರು ಇಲ್ಲಿ ನಿಂತಿದ್ದೀರಾ, ನನಗ್ ಸಹಾಯ ಮಾಡಿ ಅಂತ. ಯಾರು ಸಹಾಯ ಮಾಡಲ್ಲ. ಅವಳಿಗೆ ಸಹಾಯ ಮಾಡಕ್ಕೆ ಪರಮಾತ್ಮ ಬರ್ಬೇಕಾಗತ್ತೆ. ಅದ್ರ ಅವಕಾಶ ಬೇಕಾಗಿತ್ತಾ? ಇವಾಗ ನಮ್ಮ ಪರಿಸ್ಥಿತಿ ಎಲ್ಲೋ ಒಂದ್ ಕಡೆ ಹಾಗೆ ಇದೆ, ಬದಲಾವಣೆ ಆಗಿಲ್ಲ ಅಂತ ಅಲ್ಲ, ಬದಲಾವಣೆ ಆಗಿದೆ. ಇವತ್ತು ಸಾಕಷ್ಟು, ನಾನೊಬ್ಳು ಹೆಣ್ಮಗಳು, ಸೊ ಮಹಿಳೆಯರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀನಿ. ನಾವು ಹೋಗಿ ಎಜುಕೇಟೆಡ್ ಆಗಿದ್ದೀವಿ, ಆಚೆ ಹೋಗಿ ಓದ್ಕೊ ಬಂದಿದ್ದೀವಿ. ಆದ್ರೂನು ಇವತ್ತಿಗೂ ಸಾಕಷ್ಟು ಒತ್ತಡಗಳು. ನನ್ಗೆ ಇಲ್ಲಿ ಬಂದ್ ಏನ್ ಖುಷಿ ಅಂತ ಅಂದ್ರೆ, ಆ ಕಡೆ ನೋಡಿದ್ರೆ ಎಲ್ಲಾರು ಗಂಡಸರು ಕೂತಿದ್ದಾರೆ, ಈ ಕಡೆ ಎಲ್ಲಾ ಹೆಂಗಸರು ಕೂತಿದ್ದಾರೆ. ಆದ್ರೂ ಎಲ್ಲೋ ಒಂದ್ ಕಡೆ ನಮ್ಮ ಯುವಕರು ಯುವತಿಯರು ಕಮ್ಮಿ ಕಡಿಮೆನೆ, ಅವ್ರಿನ್ನ ಭಾಗಿಯಾಗಿಲ್ಲ ಇಲ್ಲಿ. ಇನ್ನಷ್ಟು ಇನ್ನ ಒಂದು ವಿಷಯ ಮಾತಾಡಕ್ ಇಷ್ಟಪಡ್ತೀನಿ ನಾನು. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಏನು? ಹಿಂದೂ ಅಂದ್ರೆ ಏನು? ಇವತ್ತು ರಾಜಕೀಯವಾಗಿ ಬಳಸ್ಕೊಂತಾರೆ, ವ್ಯವಹಾರಿಕವಾಗಿ ಬಳಸ್ಕೊಂತಾರೆ, ಇನ್ನೊಂದ್ ರೀತಿಯಲ್ಲಿ ಬೇರೆ ಬೇರೆ ಅಜೆಂಡಾಗೋಸ್ಕರ ಬೆಳೆಸ್ಕೊಂತಾರೆ. ಆದ್ರೆ ಧರ್ಮ ಅಂದ್ರೆ ಹಿಂದೂ, ಹಿಂದುತ್ವ ಅಂದ್ರೆ ಒಂದೇ. ಏನು ಗೊತ್ತಾ ನಿಮ್ಗೆ? ಮಾನವೀಯತೆ. ಮಾನವೀಯತೆ ಬೇಕು. ನಾವ್ ಯಾವ ಜಾತಿ ಯಾರೋ ಆಗ್ಲಿ, ನಿಮ್ ಊರಲ್ಲಿ ನೀವು ಅನುಭವಿಸಿರ್ತೀರಾ, ನಿಮ್ ಊರಲ್ಲಿ ನೀವು ಅನುಭವಿಸಿರ್ತೀರಾ, ಬೇರೆ ಜಾತಿಯವ್ರಿಗೆ ನಾವು ಜಾಗ ಕೊಡಲ್ಲ, ಮೇಲೆ ಕೆಳಗೆ ಎಲ್ಲ ನೋಡ್ತಾ ಇರ್ತೀವಿ. ಸೊ ಎಲ್ಲವನ್ನು ಬಿಟ್ಟು ನಮ್ ಮುಖ್ಯವಾದ ವಿಷಯ ಏನು ಅಂತ ಅಂದ್ರೆ ಮಾನವೀಯತೆ. ಅದನ್ನ ನಾವು ಅಳವಡಿಸ್ಕೋಬೇಕು. ಇಷ್ಟ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.